ಬೆಳಗಾವಿಯಲ್ಲಿ ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಹೈಜಾಕ್ ಮಾಡಿದ ಪಿಕೆಪಿಎಸ್ ಸದಸ್ಯರ ಕಾವಲಿಗೆ ಲಾಂಗು ಮಚ್ಚು ಹಿಡಿದು ರಮೇಶ್ ಕತ್ತಿ ಬೆಂಬಲಿಗರು ಮಾಡುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಕತ್ತಿ ಒಡೆತನದ ವಿಶ್ವರಾಜ್ ಶುಗರ್ ಸಕ್ಕರೆ ಕಾರ್ಖಾನೆಯ ಕಟ್ಟಡದ ಸುತ್ತ ಲಾಂಗು ಮಚ್ಚು ಹಿಡಿದು ಕಾವಲು ಮಾಡ್ತಿದ್ದಾರೆ. ಲಾಂಗು ಮಚ್ಚು ಹಿಡಿದು ಓಡಾಡುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ನಾವು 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 ನಾವು.
ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಕತ್ತಿ ವರ್ಸಸ್ ಜಾರಕಿಹೊಳಿ ನಡುವೆ ನೇರಾ ನೇರ ಫೈಟ್ ನಡೆದಿದ್ದು, ಪಿಕೆಪಿಎಸ್ ಸದಸ್ಯರನ್ನ ವಿರೋಧಿ ಬಣದವರು ಕಿಡ್ನಾಪ್ ಮಾಡಬಾರದು ಎಂದು ಕಾವಲು ಮಾಡುತ್ತಿದ್ದಾರೆ. ಲಾಂಗು ಮಚ್ಚು ಹಿಡಿದು ಓಡಾಡುವ ವಿಡಿಯೋ ವಿಚಾರದಲ್ಲಿ ಕತ್ತಿ ಸಹೋದರರ ವಿರುದ್ಧ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದು, ಲಾಂಗು ಮಚ್ಚು ಹಿಡಿದು ಓಡಾಡುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಸ್ವಾಮಿಗಳು ಒಂದು ಆನಂದ ಒಂದು ಇದನ್ನು ವಿಡಿಯೋ ತೋರಿಸಿದ್ರು ಸಾಹೇಬ್ರ. ತಾವು ನೋಡಿದಾರೆಲ್ಲ ತೋ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ, ನಿಮ್ಮ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ. ಇಷ್ಟಿಷ್ಟು ಉದ್ದ ಮ ಲಾಂಗ ಮಚ್ಚಿ ಹಿಡ್ಕೊಂಡು ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನು ಯಾರು ಬಿದ್ರೆ ಬರ್ತಾವ ವಿಡಿಯೋಗಳನ್ನ ತಾವು ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕೆ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳೋಕ್ಕಿಂತ ಮೊದಲು ನೀವೇನಿದ್ದೀರ ಅದನ್ನು ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ತು ಮತ ಕೇಳಕ್ಕೆ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗೆ ಅದು ಹಾಕಾಕ ಇವತ್ತು ಇದನ್ನು ಸಿಗ್ತದೆ ಇವತ್ತು.